ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹಾಂ ಇದು ಮಹೀಂದ್ರ ಮ್ಯಾಕ್ಸಿಮ್ನ ಸುಪ್ರೋನ ಇದು ಗಾಡಿ ಮಾಡಿ ನನ್ನದು ಓನರ್ ಎಷ್ಟು ಹಾಂ ಓನರು ಓನರ್ ಮೂರರು ಡಾಕ್ಯುಮೆಂಟ್ಸ್ ಎಲ್ಲ ನಿಮಗಿದೆಯಾ documents ಇದೆ insurance running ಇಲ್ಲ FC insurance ಅದೇನ್ ಮಾಡ್ಸ್ ಕೊಡ್ತೀರಾ ಹಂಗೆ ಕೊಡ್ತಿರ ಹಂಗೆ ಕೊಡ್ತೀವಿ ಗಾಡಿ running ಆಗಿರೋದ್ ಎಷ್ಟು ಗಾಡಿ running ರನ್ನಿಂಗಾ ಆ ಒಂದ್ ನಿಮಿಷ ಚೆಕ್ ಮಾಡ್ತೀನಿ ಟೈರ್ ಎಲ್ಲ ಚೆನ್ನಾಗಿದೆ ಗಾಡಿದು ಟೈರ್ ಮೂರು ಚೆನ್ನಾಗಿದೆ ಒಂದು ಮಾತ್ರ ಸ್ವಲ್ಪ ಒಯ್ದೆ ಅದು ಸುಮಾರು ಫೋರ್ ಗೇರ್ ಫೈವ್ ಗೇರ್ ಇದೆ ಗಾಡಿ ಫೋರ್ ಗೇರ್ ಫೋರ್ ಗೇರ್ ಫೋರ್ ಗೇರ್ ಬಿ ಎಸ್ ತ್ರೀ ನೇ ಇದು ಹಾ ಬಿ ಎಸ್ ತ್ರೀ ಎಷ್ಟು ಕೊಡ್ತದೆ ಮೈಲೇಜ್ ಇದು

ಹಾ ಕುಡ್ದಾಗ ಬಂದ್ರೆ ಒಂದ್ ಅರುವ ಸಾವಿರ ಮಾಡ್ಕೊಡಿ ಹಾ ಥ್ಯಾಂಕ್ ಯು